ಈ ಹೊರೆಕಾಣಿಕೆ ಮತ್ತು ಬ್ರಹ್ಮಕಲಶೋತ್ಸವದ ಸುದ್ದಿಯನ್ನು ಮುಟ್ಟಿಸುವ ಒಂದು ಪ್ರಚಾರ ವಾಹನವನ್ನು ಇವತ್ತು ನಮ್ಮ ಕಾಪು ಕ್ಷೇತ್ರದ ಜನಪ್ರಿಯ ಶಾಸಕರು ಸುರೇಶ್ ಶೆಟ್ಟಿ ಗುರ್ಮೆ ಅವರು, ನಮ್ಮ ಕಾಪು ಉಡುಪಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಧಾರ್ಮಿಕ ಮುಖಂಡರು, ಸಹಕಾರಿ ನೇತಾರರು ಆದಂತ ಯಶ್ಪಾಲ್ ಸುವರ್ಣರವರು.
ಕಾಪುವಿನ ಅಮ್ಮನ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಹೊರಕಾಣಿಕೆಗೆ ನೀಡಬಹುದಾದ ಸಾಮಗ್ರಿಗಳು: ಮಹಾ ಅನ್ನ ಸಂತರ್ಪಣೆಗೆ ಬೇಕಾದ ಸಾಮಗ್ರಿಗಳು, ಮಹಾ ಅನ್ನ ಸಂತರ್ಪಣೆಗೆ ಬೇಕಾಗುವ ಅಕ್ಕಿ ಸ್ವಸ್ತಿಕ್ ಬ್ಯಾಂಕ್, ತೆಂಗಿನಕಾಯಿ ಸಿಯಾಳ, ಸಕ್ಕರೆ, ಬೆಲ್ಲ, ತೆಂಗಿನ ಎಣ್ಣೆ, ನಂದಿನಿ ತುಪ್ಪ, ತೊಗರಿಬೇಳೆ ಪಿಕಾಕ್ ಬ್ಯಾಂಕ್, ಉದ್ದಿನಬೇಳೆ ಪಿಕಾಕ್ ಬ್ರಾಂಡ್, ದವಸ ಧಾನ್ಯಗಳು, ಸಾಂಬಾರ ದಿನಸಿಗಳು ಹಾಗೂ ಇನ್ನಿತರ ಪರಿಕರಗಳನ್ನು ನೀಡಬಹುದಾಗಿದೆ.
ನಾವು ಹೊರೆಕಾಣಿಕೆಯನ್ನು ಬಹಳ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ಲಕ್ಷಾಂತರ ಜನ ಭಕ್ತರು ಇಲ್ಲಿ ಬರುವಂತಹ ಸಂದರ್ಭದಲ್ಲಿ ಆ ಅಮ್ಮನ ಮಡಿಲಿಗೆ ಹೊರೆಕಾಣಿಕೆಯನ್ನು ಭಕ್ತಾದಿಗಳು ಸಮರ್ಪಣೆ ಮಾಡಿ ಆ ಹೊರೆಕಾಣಿಕೆಯ ಮೂಲಕ ಭಕ್ತರಿಗೆ ಪ್ರಸಾದವನ್ನು ನೀಡಬೇಕು ಎಂಬ ಉದ್ದೇಶದಿಂದ ಈ ಹೊರೆಕಾಣಿಕೆಯ ಜವಾಬ್ದಾರಿಗಳನ್ನು ನಾವೆಲ್ಲರೂ ಸೇವಾ ಕಾರ್ಯಕರ್ತರಾಗಿ ಮಾಡ್ತಾ ಇದ್ದೇವೆ. ಇದೇ ಬರುವ ಫೆಬ್ರವರಿ 22ಕ್ಕೆ ದಕ್ಷಿಣ ವಾಹಿನಿಯ ಹೊರೆಕಾಣಿಕೆ ನಾವು ಮಂಗಳೂರಿನ ಸುಳ್ಯದಿಂದ ಹಿಡಿದು ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಆಯಾಯ ಕ್ಷೇತ್ರದ ಶಾಸಕರುಗಳು, ಮಾಜಿ ಶಾಸಕರುಗಳು, ಧಾರ್ಮಿಕ ಮುಖಂಡರುಗಳು, ವಿವಿಧ ಸಂಘಟನೆಯ ನೇತಾರರು, ಸಾಮಾಜಿಕ ನೇತಾರರು, ವಿವಿಧ ಸಮಾಜದ ಮುಖಂಡರುಗಳೆಲ್ಲ ಸೇರಿ ಅಲ್ಲಿ ಹೊರೆಕಾಣಿಕೆಯನ್ನು ಭವ್ಯವಾಗಿ ಇಲ್ಲಿವರೆಗೆ ತರಿಸುವ ಬಗ್ಗೆ ಈಗಾಗಲೇ ಮೊನ್ನೆ ಮಂಗಳೂರಲ್ಲಿ ಒಂದು ದೊಡ್ಡ ಸಭೆ ನಡೆದಿತ್ತು. ಎಲ್ಲರೂ ಕಾರ್ಯೋನ್ಮುಖರಾಗಿದ್ದಾರೆ. ತಾಯಿಯ ಅಪ್ಪಣೆಯಾಗಿದೆ. ಗಣಪತಿಯ ಸ್ತುತಿಯನ್ನು ಮಾಡಿ ನೀವು ಹೊರೆ ಕಾಣಿಕೆಯ ಕಾರ್ಯವನ್ನು ಪ್ರಾರಂಭ ಮಾಡಿ ಅಂತ. ತಾಯಿಯ ಅಪ್ಪಣೆ ಮಾತ್ರ ಅಲ್ಲ, ತಾಯಿ ಒಂದು ಅವಳೇ ಅಲ್ಲಿ ಶರವು ಮಹಾಗಣಪತಿಯ ಆಡಳಿತ ಮುಕ್ತೇಶ್ವರರಿಗೆ ಹೋಗಿ ಜ್ಞಾನವನ್ನು ಸುದ್ದಿ ತಿಳಿಸಿ ಅಲ್ಲಿ ಅವರೇ ನಮಗೆ ಫೋನ್ ಮಾಡಿ ಶರವು ಮಹಾಗಣಪತಿಯಲ್ಲಿ ಮಂಗಳೂರು ನಗರದ ಆ ಹೊರೆ ಕಾಣಿಕೆಯ ಕಚೇರಿಯನ್ನು ಅವರು ನೀಡಿ ನಿನ್ನೆ ತಾನೇ ಅದು ಉದ್ಘಾಟನೆಗೊಂಡು ಅಲ್ಲಿ ಅವರ ವಿಶೇಷ ಪೂಜೆ ಮಾಡಿ ಅವರು ಅನೇಕ ಪ್ರಥಮ ಹೊರೆ ಕಾಣಿಕೆಯನ್ನು ಶರವು ಮಹಾಗಣಪತಿ ದೇವಾಲಯದಲ್ಲಿ ಅವರೇ ನೀಡಿ ಅಲ್ಲಿ ಈಗಾಗಲೇ ಎಲ್ಲ ವಸ್ತುಗಳನ್ನು ಸಂಗ್ರಹಿಸಲಾಗಿದೆ. ಅಲ್ಲಿಂದ ಪ್ರಾರಂಭ ಆಗಿದೆ. ಈಗ ಆ ಎಲ್ಲ ದಕ್ಷಿಣ ವಾಹಿನಿಯ ಹೊರೆ ಕಾಣಿಕೆ 22 ತಾರೀಕಿನಂದು ನಮ್ಮ ಮೂಳೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕ ಮಾಜಿ ಶಾಸಕರಾದ ಲಾಲಾಜಿ ಮೆಂಡಣ್ಣ ಮನೆಯ ಮುಂಭಾಗದಲ್ಲಿರುವಂತಹ ಜಾಗದಲ್ಲಿ ಎಲ್ಲರೂ ಬಂದು ಸೇರಿ ಅಲ್ಲಿಂದ ಭವ್ಯ ಮೆರವಣಿಗೆಯೊಂದಿಗೆ ಹೊರೆಕಾಣಿಕೆ ನಮ್ಮ ಕಾಪುವಿಗಾಗಿ, ಕಾಪುವಿಗೆ ಪೇಟೆಗಾಗಿ, ಕೇವನ್ನಾಗಿ ಕಾಪುವಿಗೆ ಹೋಗಿ ಕಾಪುವಿನ ಪೇಟೆಗಾಗಿ ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ ಬಂದು ಆ ರಾಷ್ಟ್ರೀಯ ಹೆದ್ದಾರಿಯಿಂದಾಗಿ ಬೈಪಾಸ್ ಮೂಲಕ ನಮ್ಮ ಇಲ್ಲಿಗೆ ಸಾನ್ನಿಧ್ಯಕ್ಕೆ ಬಂದು ಉಗ್ರಾಣಕ್ಕೆ ಹೋಗುವಂತ ಒಂದು ಕಾರ್ಯಕ್ರಮ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅಕ್ಕಿ ಸ್ವಸ್ತಿಕ್ ಬ್ರ್ಯಾಂಡಿನ ಅಕ್ಕಿಯೇ ಕೊಡಬೇಕು ಅಂತ, ತೆಂಗಿನಕಾಯಿ, ಬೆಲ್ಲ, ಎಣ್ಣೆ, ತುಪ್ಪ, ನಂದಿನಿ ತುಪ್ಪ ಮತ್ತು ಪಿಕಾಕ್ ಬ್ರ್ಯಾಂಡಿನ ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ತರಕಾರಿಗಳು ಮತ್ತು ಬೇಕಾದ ಹಣ್ಣು, ಎಲೆ, ಬಾಳೆ ಎಲೆ ಮತ್ತು ಹಾಳೆ ತಟ್ಟೆ ಮತ್ತು ಸ್ಟೀಲಿನ ತಟ್ಟೆ ಮತ್ತು ಸಹ ನಮ್ಮ ಅಡುಗೆ ಪರಿಕರಗಳನ್ನು ನೀಡಬಹುದು ಅಂತ ಭಕ್ತಾದಿಗಳಲ್ಲಿ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಯಾರಿಗೂ ಕೂಡ ಯಾವುದೇ ಒತ್ತಡಗಳನ್ನು ಮಾಡಬಾರ್ದು. ಯಾರು ಏನನ್ನು ಕೊಡ್ತಾರೆ ಅದನ್ನು ನೀವು ಸ್ವೀಕಾರ ಮಾಡಬೇಕು ಅಂತ ತಾಯಿಯ ಒಂದು ವಾಕ್ಯ ಆಗಿದೆ. ಅದೇ ರೀತಿ ನಾವು ಎಲ್ಲ ಭಕ್ತರಿಗೆ ತಾವು ಈ ವಿಚಾರವನ್ನು ತಿಳಿಸಿದ್ದೇವೆ. ಬಹಳಷ್ಟು ರೀತಿಯಲ್ಲಿ ಹೊರೆಗಳು ಬರುವಂಥ 9 ದಿನ ಅನ್ನ ಸಂತರ್ಪಣೆ ನಡೀಲಿಕ್ಕಿದೆ. 48 ದಿನ ನಿತ್ಯೋತ್ಸವದಲ್ಲೂ ಕೂಡ ಅನ್ನ ಸಂತರ್ಪಣೆ ನಡೀಲಿಕ್ಕಿದೆ. ಇದಕ್ಕೆಲ್ಲ ನಾವು ಭಕ್ತರ ಬರುವಂಥ ಈ ಕೊನೆಯ ಭಕ್ತರು ನೀಡುವಂಥ ಕಾಣಿಕೆ ತಾಯಿಗೆ ಅತ್ಯಂತ ಪ್ರೀತಿಯ ಕಾಣಿಕೆ, ಹೊರೆ ಕಾಣಿಕೆ. ಆ ಹೊರೆಯ ಕಾಣಿಕೆಯ ಮೂಲಕ ಎಲ್ಲ ಭಕ್ತರಿಗೆ ಆ ಹೊರೆ ಕಾಣಿಕೆಯ ಮುಖಾಂತರವೇ ಪ್ರಸಾದ ನೀಡಬೇಕು ಅಂತ ನಾವು ಈಗಾಗಲೇ ನಿರ್ಧಾರ ಮಾಡಿ ನಮ್ಮ ಏನು ಹೊರೆ ಕೊಟ್ಟಿದ್ದಾರೆ ಅವರಿಗೆಲ್ಲ ಸರ್ಟಿಫಿಕೇಟ್ ಅನ್ನು ನೀಡುವುದು ಮತ್ತು ನಾವು ಪ್ರಸಾದ ಹಾಗೂ ಉಪಹಾರದ ವ್ಯವಸ್ಥೆಗಳು, ಅಲ್ಲಿ ರಸ್ತೆಯ ಮಧ್ಯೆ ಮಧ್ಯೆ ಪಾನಕದ ವ್ಯವಸ್ಥೆ ಎಲ್ಲವನ್ನು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿದ್ದೇವೆ. 23 ತಾರೀಕು ನಾವು 23 ತಾರೀಕು ಉಡುಪಿ ಜಿಲ್ಲೆಯ ಬೈಂದೂರಿನ ಶೀರೂರಿನಿಂದ ಹಿಡಿದು ಬೈಂದೂರು, ಕುಂದಾಪುರ, ಉಡುಪಿ, ಬ್ರಹ್ಮಾವರ, ಕಾರ್ಕಳ, ಕಾಪು ಈ ಭಾಗದ ಸಮಗ್ರವಾದ ಮನೆ ಮನೆಯಿಂದ ಹೊರೆಕಾಣಿಕೆ ಬರುವ ರೀತಿಯಲ್ಲಿ ತಾಯಿಯ ಅಪ್ಪಣೆ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ನೀವು ಆ ತಾಯಿ ನಮ್ಮ ಹೊರೆ ಬರುವ ಬಗ್ಗೆ ಸುದ್ದಿಯನ್ನು ಮುಟ್ಟಿಸಿ ಅಂತ. ಆ ಸುದ್ದಿ ಮುಟ್ಟಿಸುವಂತ ಕೆಲಸವನ್ನು ನಾವು ನಮ್ಮಿಂದ ಆದಷ್ಟು ದಿನನಿತ್ಯ ಮಾಡ್ತಾ ಇದ್ದೇವೆ. ನಾವು ಆ ಕಾರ್ಯಕ್ರಮಗಳನ್ನು ನಾವೆಲ್ಲ ಸೇರಿ ಅಲ್ಲಿ ಪ್ರತಿ ಗ್ರಾಮ ಗ್ರಾಮಕ್ಕೆ ಹೋಗಿ, ಪ್ರತಿ ತಾಲೂಕು ತಾಲೂಕಿಗೆ ಹೋಗಿ ಆ ಹೊರೆ ಕಾಣಿಕೆಯ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇವೆ.
ವಾದ ಒಂದು ಬ್ರಹ್ಮಕಲಶದ ಒಂದು ನಾವು ಗಳಿಗೆಯಲ್ಲಿದ್ದೇವೆ. ಅದಕ್ಕಾಗಿ ಹಸಿರು ಹೊರೆಕಾಣಿಕೆಯನ್ನು ಮೊನ್ನೆ ಕಾರ್ಕಳದಲ್ಲಿ ಸಹ ಒಂದು ಒಳ್ಳೆಯ ಸಮಿತಿಯೆಲ್ಲ ಮಾಡಿ ಮೀಟಿಂಗ್ ಎಲ್ಲ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅದು ಹೇಗೆ ನಡಿಬೇಕಂತ ಈಗಾಗಲೇ ದೇವಿಪ್ರಸಾದ್ ಶೆಟ್ಟಿ ಅವರು ಸವಿಸ್ತಾರವಾಗಿ ಎಲ್ಲ ವಿಚಾರವನ್ನು ಹೇಳಿದರು. ಖಂಡಿತ ಜನರಿಗೆ ಈ ವಿಚಾರವನ್ನು ಮುಟ್ಟಿಸಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಅವರೆಲ್ಲ ಭಾಗವಹಿಸಿ ಈ ತಾಯಿಯ ಪುಣ್ಯ ಕಾರ್ಯದಲ್ಲಿ ಅವರು ಭಾಗವಹಿಸುವ. ಈಗಾಗಲೇ ನಮ್ಮ ಬಾಬಣ್ಣನವರು ಇದರ ಬಗ್ಗೆ ಭಾಳ ದೇವಿಪ್ರಸಾದ್ ಶೆಟ್ಟರು ಸುಮಾರು 2-3 ವರ್ಷದಿಂದ ಅವಿರತವಾಗಿ ಈ ಬಗ್ಗೆ ಎಲ್ಲ ಶ್ರಮವಹಿಸಿ ಕೆಲಸ ಮಾಡಿದ್ದು ಈಗ ನಮ್ಮ ಕಣ್ಣೆದುರಲ್ಲಿ ಸಾಕ್ಷಾತ್ಕಾರವಾಗಿ ಕಾಣ್ತಾ ಇದೆ. ಅದರ ಪೂರಕವಾಗಿ ಹಸಿರು ಕಾಣಿಕೆ ಸಹ ಒಳ್ಳೆ ರೀತಿಯಲ್ಲಿ ನಡೀತದೆ. ಅದಕ್ಕೆ ಪೂರಕವಾದ ಎಲ್ಲ ತಯಾರಿ ಕಾರ್ಕಳದ ನಮ್ಮ ಭಾಗದಲ್ಲಿ ನಡೀತಾ ಇದೆ. ಎಲ್ಲರೂ ಸದ್ಭಕ್ತರು ಇದಕ್ಕೆ ಸಹಕರಿಸಬೇಕಂತೇಳಿ ನಾನು ವಿನಂತಿಸಿಕೊಳ್ತೇನೆ.
ಖಂಡಿತವಾಗಿಯೂ ಗೆಲ್ಲಲಿಕ್ಕೆ ಭಾಳ ಹೆಮ್ಮೆ ಅಂತ ಹೇಳಿದರೆ ಬಹುದಿನದ ಒಂದು ಕನಸು ಬಹುಶಃ ನನಸಾಗ್ತಂಥ ಸಂದರ್ಭದಲ್ಲಿ ನಾವೆಲ್ಲ ಭಗವದ್ ಭಕ್ತರು ಎಲ್ಲ ರೀತಿಯ ಸಹಕಾರವನ್ನು ಉಡುಪಿಯ ಜನತೆ ನೀಡಲಿಕ್ಕೆ ಬದ್ಧರಿದ್ದಾರೆ ಎಂದು ಹೇಳ್ತಾ, ಬಹುಶಃ ಇವರ ಕಾಣಿಕೆಯ ಈ ಸಭೆ ಯಶಸ್ವಿಯಾಗಿ ಜರಗಲಿ ಅಂತ.